ಹಿಟ್ ಅಂಡ್ ರನ್ಗೆ ಬೈಕ್ ಸವಾರ ಬಲಿ. Anekal ಪಟ್ಟಣದ ಮಿರ್ಜಾ ರಸ್ತೆಯ ಪೊಲೀಸ್ ಕ್ವಾರ್ಟರ್ಸ್ ಮುಂಭಾಗ ಘಟನೆ. ಬೆಂಗಳೂರು ಹೊರವಲಯ Anekal. ಬೆಳಿಗ್ಗೆ 6:30ರ ಸುಮಾರಿಗೆ ನಡೆದಿರುವಂತಹ ಅಪಘಾತ. ವೆಂಕಟೇಶ್ವರ ಸರ್ಕಲ್ನಿಂದ ರಾಘವೇಂದ್ರ ಭವನ ಸರ್ಕಲ್ ಮಾರ್ಗವಾಗಿ ಹೋಗುವಾಗ ಅಪಘಾತ. ಬೈಕ್ಗೆ ಅಪಘಾತ ನಡೆಸಿ ವಾಹನ ಸಮೇತವಾಗಿ ಚಾಲಕ ಎಸ್ಕೇಪ್. ಹಿಟ್ ಅಂಡ್ ರನ್ ಅಪಘಾತಕ್ಕೆ ಅಮಾಯಕ ಬೈಕ್ ಸವಾರ ಬಲಿ. ಬೈಕ್ ಸವಾರನ ಗುರುತು ಇನ್ನೂ ಕೂಡ ಪತ್ತೆಯಾಗಿಲ್ಲ. ಬೈಕ್ ಸವಾರನ ತಲೆಯ ಮೇಲೆ ಹತ್ತಿರುವಂತಹ ವಾಹನ. ತಲೆ ಭಾಗ ಸಂಪೂರ್ಣ ಛಿದ್ರ ಛಿದ್ರವಾಗಿ ಸ್ಥಳದಲ್ಲಿಯೇ ಪ್ರಾಣ ಬಿಟ್ಟ ಬೈಕ್ ಸವಾರ. ಮಿರ್ಜಾ ರಸ್ತೆಯಲ್ಲಿ ಒಂದೇ ವಾರದಲ್ಲಿ ಎರಡು ಅಪಘಾತ. ಕಳೆದ ಮೂರ್ನಾಲ್ಕು ದಿನಗಳ ಹಿಂದಷ್ಟೇ ಅರಣ್ಯ ಇಲಾಖೆ ಸಿಬ್ಬಂದಿ ಸಾವನ್ನಪ್ಪಿದ್ರು. ಬೃಹತ್ ಗಾತ್ರದ ವಾಹನ ಚಾಲಕ ಅತಿ ವೇಗದ ಚಾಲನೆ.
ಡಬಲ್ ವೀಲ್ ಹೋಗಿರೋದು. ಹಿಂಗೆ ಎಲ್ಲ ಹಿಂಗೆ ಹೋಗಿ.
ಹುಡುಗಾರಿ 18.
ಡಬಲ್ ವೀಲ್ ಹೋಗಿರೋದು. ಹಿಂಗೆ ಎಲ್ಲ ಹಿಂಗೆ ಹೋಗಿ.
ಹುಡುಗಾರಿ 18 ಆಗಿಲ್ಲ.